ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾಸಾಹೇಬ ಡಾ. ಎನ್. ಮೂರ್ತಿ ಸ್ಥಾಪಿತ ಸಂಘಟನೆಯ ಮುಂಡರಗಿ ತಾಲೂಕಿನ ನೂತನ ಪದಾಧಿಕಾರಿಗಳ ಆಯ್ಕೆ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ದುರ್ಗಪ್ಪ ಜಿ ಕಟ್ಟಿಮನಿ ಇವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಸಂಘಟನೆಯ ಮುಂಡರಗಿ ತಾಲೂಕು ಶಾಖೆಯ ಅಧ್ಯಕ್ಷರನ್ನಾಗಿ ನಿಂಗರಾಜ್ ಹಾಲಿನವರ ಹಾಗೂ ತಾಲೂಕು ಯುವ ಘಟಕದ ಪ್ರವೀಣ್ ವಡ್ಡಟ್ಟಿ, ಶಹರ ಘಟಕ ಅಧ್ಯಕ್ಷರಾಗಿ ನಿಂಗರಾಜ ಮೇಗಳಮನಿ, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ರವಿ ಬಂಡಿವಡ್ಡರ್, ತಾಲೂಕು ಸಂಘಟನೆಯ ಸಂಚಾಲಕರಾಗಿ ಮಹೇಶ್ ಹಾಲಿನವರು ಇವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಎಲ್ಲ ಸಿದ್ಧಾಂತಗಳನ್ನು ನೂತನ ಪದಾಧಿಕಾರಿಗಳಿಗೆ ತಿಳಿಸಿ ಹೇಳಲಾಯಿತು. ನಂತರ ಅವರಿಗೆ ಸಂಘಟನೆಯ ಆದೇಶದ ಪತ್ರವನ್ನು ಕೊಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಯಮನೂರಪ್ಪ ಹರಿಜನ್, ಗಜೇಂದ್ರಗಡ ತಾಲೂಕು ಅಧ್ಯಕ್ಷರು ಪ್ರವೀಣ್ ವಡ್ಡಟ್ಟಿ, ಎಸ್.ಎಂ. ಪೂಜಾರ್, ಚನ್ನಪ್ಪ ಹರಿಜನ್, ಕಿರಣ್ ಹಾಲಿನವರ್, ಬಸವರಾಜ ಪೂಜಾರ್, ಸಂತೋಷ್ ಹಡಗಲಿ, ಮಂಜುನಾಥ್ ಹಾಲಿನವರ್, ಉದಯ್ ಹರಿಜನ್, ಶಿವ್ ಪೂಜಾರ್, ಅನೇಕ ಸದಸ್ಯರು, ಮುಂಡರಗಿ ತಾಲೂಕಿನ ಗ್ರಾಮಗಳ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಮರಿಯಜ ಎಂಎಚ್, ಮುಂಡರಗಿ.
ಭೀಮಾ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಎನ್ ಮೂರ್ತಿಜಿ ಅವರಿಗೆ.
ಜೈ ಭೀಮಾ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಎನ್ ಮೂರ್ತಿಜಿ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಜೈ ಭೀಮಾ.
ಸ್ನೇಹಿತರೆ, ಇವತ್ತಿನ ದಿವಸ ಮುಂಡರಗಿ ತಾಲೂಕು ಸಮಿತಿಯನ್ನು ಆಯ್ಕೆ ಮಾಡಲಾಗಿದ್ದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಒಂದು ಸಂಘಟನೆಯ ತಾಲೂಕು ಅಧ್ಯಕ್ಷರನ್ನಾಗಿ ನಿಂಗರಾಜರವನ್ನು ಆಯ್ಕೆ ಮಾಡಲಾಗಿದ್ದು, ನಮ್ಮ ರಾಜ್ಯಾಧ್ಯಕ್ಷರ ಒಂದು ಹೋರಾಟ, ತಾಲೂಕು ಮತ್ತು ಜಿಲ್ಲಾಧ್ಯಕ್ಷರ ಹೋರಾಟಗಳನ್ನು ಮುಂದಿನ ದಿನಮಾನಗಳಲ್ಲಿ ಮುಂಡ್ರಿಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಒಂದು ಸಂಘಟನೆಗೆ ಒತ್ತು ಕೊಟ್ಟು ಇಲ್ಲಿ ನಡೆಯುವಂಥ ದಲಿತರಿಗಾಗಲಿ ಇನ್ನುಳಿದ ಅನ್ಯಾಯಕ್ಕೆ ಒಳಗಾದಂಥ ಬಡ ಕುಟುಂಬಗಳಿರಲಿ, ಒಂದು ಅದರ ವಿರುದ್ಧವಾಗಿ ಒಂದು ನಾವು ಏನು ಪ್ರತಿಭಟನೆ ಅಥವಾ ಒಂದು ರಾಜಿ ಮುಖಾಂತರ ಆಗಲಿ ನಮ್ಮ ತಾಲೂಕು ಅಧ್ಯಕ್ಷರ ಅದನ್ನು ತಾವು ತಮ್ಮ ಸಮ್ಮುಖದಲ್ಲಿ.
ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿಯವರ ಬಣದ ವತಿಯಿಂದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಿ.ಜಿ. ಕಟ್ಟಿಮನಿಯವರು ನಮ್ಮ ಮುಂಡ್ರಿಗಿಯ ಪ್ರವಾಸಿ ಮಂದಿರದಲ್ಲಿ ಆಗಮಿಸಿ ಇಂದು ನೂತನ ತಾಲೂಕಾ ಅಧ್ಯಕ್ಷರನ್ನಾಗಿ ನನ್ನನ್ನು ಅಂದರೆ ಶ್ರೀ ಲಿಂಗರಾಜ್ ಹಾಲ್ ಅವರನ್ನು ಆಯ್ಕೆ ಮಾಡಿದ್ದು, ಜೊತೆಗೆ ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನನ್ನನ್ನು ತಾಲೂಕಾ ಸಂಚಾಲಕ, ತಾಲೂಕಾ ಅಧ್ಯಕ್ಷರನ್ನು ಆಯ್ಕೆ ಮಾಡಿರ್ತಕ್ಕಂಥ ಡಿ.ಜಿ. ಕಟ್ಟಿಮನಿಯವರಿಗೂ ಹಾಗೂ ನಮ್ಮ ಎಲ್ಲ ಸ್ನೇಹಿತ ಬಂಧುಗಳಿಗೂ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಮುಂದಿನ ದಿನಮಾನಗಳಲ್ಲಿ ಮುಂಡರಗಿ ತಾಲೂಕಿನಲ್ಲಿ ಯಾವುದೇ ರೀತಿಯ ಅನ್ಯಾಯಗಳಾದರೂ ಕೂಡ ದಲಿತರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೂ ಹಾಗೂ ಅಸ್ಪೃಶ್ಯರಿರ್ತಕ್ಕಂಥ ಎಲ್ಲ ಜನಾಂಗದವರಿಗೂ ಯಾವುದೇ ರೀತಿಯ ಅನ್ಯಾಯ ಆದರೂ ಕೂಡ ನಮ್ಮ ತಕ್ಷಣವೇ ಎಲ್ಲರೂ ನಮ್ಮ ಸಂಘಟನೆ ಪರವಾಗಿ ಅಲ್ಲಿ ಹಾಜರಾಗಿದ್ದು ನೊಂದಿರತಕ್ಕಂತಹ ನೋವಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದರೂ ಕೂಡ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಗೂ ತಮ್ಮೆಲ್ಲರ ಸಹಕಾರ ಹಾಗೂ ಬೆಂಬಲ ಸದಾ ನಮಗೆ ಬೇಕು. ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯ ಅನ್ಯಾಯ, ದೌರ್ಜನ್ಯಗಳು ಕಂಡು ಬಂದರೆ ನಾವಲ್ಲಿ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.